ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಿಜವಾಗ್ಲೂ ರಾಮಾಚಾರ್ಯನು ಸತ್ಯ ಮಾನ್ಯತಾ ರುಕ್ಕು ಹಾಗೆ ನವದೀಪ್ಗೆ ಗೊತ್ತಾಗೋಯ್ತಾ? ಕೆಡ್ಡ ತೋಡಿದ ಕೆಡ್ಡಾಗೆ ಬಿದ್ದೇ ಬಿಟ್ರ ಮೂರು ಕೂಡ ಸೇರ್ಕೊಂಡಿದ್ದ. ಇತ್ತ ಕಡೆ ಚಾರು ರಾಮಾಚಾರಿ ಸೇರ್ಕೊಂಡು ಎಲ್ರಿಗೂ ಕೂಡ ಭೂತ ಬಿಡಿಸಿ ಚಳಿ ಬಿಡಿಸಿ ಬೆಂಡತ್ತಿ ಜೈಲು ಕಳಿಸೋದಕ್ಕೆ ರೆಡಿ ಆಗಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ತನ್ನ ತಮ್ಮನ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ತೀರ್ಮಾನಕ್ಕೆ ಬಂದಿದ್ದಾರೆ. ಅದೇ ಕಾರಣಕ್ಕೆ ಅಧರ್ಮವನ್ನ ಮಾಡಿದಂಥವರಿಗೆ ಅಧರ್ಮದ ದಾರಿಯಲ್ಲೇ ಹೋಗಿ ಶಿಕ್ಷಿಸಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಇದರ ನಡುವೆ ರಾಮಾಚಾರಿ ಬದುಕಿದ್ದಾನೆ, ಕಿಟ್ಟಿ ಸಾವಾಗಿದೆ ಅನ್ನೋ ವಿಷಯ ಚಾರುಗೆ ಗೊತ್ತಾಗಿದೆ. ಚಾರು ಮೊದಲ ಹಾಗೆ ಮುತ್ತೈದೆಯಾಗಿ ರೆಡಿಯಾಗಿ ಮನೆಯವ್ರ ಮುಂದೆ ಬಂದಿದ್ದ. ಮನೆಯವ್ರು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಮ್ಮ ಇದು ಈ ರೀತಿಯಾಗಿ ಅಂದಾಗ ರಾಮಾಚಾರಿ ಜಗತ್ತಿಗೆ ಸತ್ತಿರ್ಬೋದು, ಆದರೆ ನನ್ನ ಮನಸ್ಸಿನಲ್ಲಿ ಅವನು ಜೀವಂತವಾಗಿದ್ದಾನೆ, ಇನ್ನು ಮುಂದೆ ನಾನು ಇದೇ ರೀತಿ ಇರ್ತೀನಿ ಅಂದಾಗ ಮಾವಂಗಂತೂ ತುಂಬ ಖುಷಿ ಆಗುತ್ತೆ. ಕೊನೆಗೂ ಹೊಸ ಬದುಕನ್ನು ಶುರು ಮಾಡಿದೆಲ್ಲ ಮಗಳ, ಒಳ್ಳೇದಾಯ್ತು, ಇದೇ ರೀತಿ ನಗ್ನಗ್ತಾ ಇರಬೇಕು ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಅತ್ತೆ ಮತ್ತೆ ಅಜ್ಜಿ ಜೊತೆ ಅತ್ತೆಮ್ಮ ನಿಜವಾಗ್ಲೂ ಯಾವಾಗ ಸೀಮಂತ ಮಾಡ್ತಾರೆ ಅಂತ ಚಾರು ಕೇಳ್ತಿದ್ದಾಳೆ. 7 ತಿಂಗಳು 8 ತಿಂಗಳು ಮಾಡ್ತಾರಮ್ಮ ಅಂತ ಹೇಳಿದಾಗ ನನಗೆ ಈಗ 6 ತುಂಬಿ 7 ಬೀಳ್ತಿದೆ, ದಯವಿಟ್ಟು ಈಗಲೇ ಸೀಮಂತ ಮಾಡಿ ಅಮ್ಮ ಅಂತ ಹೇಳಿ ಚಾರು ಕೇಳ್ಕೊತಿದ್ದಾಳೆ. ಸರಿ ಆಯಿತು, ನಿನ್ನ ಖುಷಿ ಅಂದರೆ ನಮಗೂ ಕೂಡ ಖುಷಿ ತಾನೆ ಅಂತ ಹೇಳಿದಾಗ ಹೌದು, ಇನ್ನು ಮುಂದೆ ನಾನು ಯಾವತ್ತೂ ಕೂಡ ಖುಷಿಯಾಗಿರ್ತೀನಿ, ಖಂಡಿತವಾಗ್ಲೂ ಇನ್ನು ಮುಂದೆ ನಾನು ಯಾವತ್ತೂ ಕೂಡ ಅಳುವುದಿಲ್ಲ ಅಂತ ಚಾರು ಹೇಳ್ತಿದ್ದಾಳೆ. ಚಾರು ನಗುವಿಗೆ ನಿಜವಾಗ್ಲೂ ಕೂಡ ಒಂದು ರೀತಿ ಚಾರು ನಗುವನ್ನು ನೋಡಿ ಒಂದು ರೀತಿ ನೆಮ್ಮದಿ ಆಗ್ತದೆ ಜಾನಕಿ ಅಮ್ಮ ಹಾಗೆ ಅಜ್ಜಿಗೆ. ಖಂಡಿತ ಮಗಳೇ, ನೀನು ಇದೇ ರೀತಿಯಾಗಿ ಖುಷಿ ಖುಷಿಯಾಗಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ ನಿನ್ನನ್ನು ಈ ರೀತಿ ನೋಡೋದಕ್ಕೆ, ಇನ್ನು ಮುಂದೆ ಯಾವತ್ತೂ ಇದೇ ರೀತಿ ನಗ್ನಗ್ತಾ ಇರು ಕಂದ ಅಂತ ಹೇಳಿ ಹೇಳ್ತಾರೆ ಅಜ್ಜಿ ಮತ್ತೆ ಅತ್ತೆ ಇಬ್ರು ಕೂಡ. ಇತ್ತ ಕಡೆ ಕಿಟ್ಟಿಯಾಗಿ ಮಾನ್ಯತಾ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ರಾಮಾಚಾರಿ. ರಾಮಾಚಾರಿಯನ್ನ ಕಿಟ್ಟಿ ಅಂತ ಅನ್ಕೊಂಡಿದ್ದ ಎಲ್ಲರೂ ಒಂದು ಕ್ಷಣ ಶಾಕ್ ಆಗ್ತಾರೆ, ಏನಿದು ಕಿಟ್ಟಿ ಯಾಕೆ ಇಲ್ಲಿಗೆ ಬಂದಿದ್ದಾನೆ ಅಂತ. ಅದಕ್ಕೆ ರಾಮಾಚಾರಿ ಹೇಳ್ತಕ್ಕಂಥದ್ದು, ನೀವು ರಾಮಾಚಾರಿಯನ್ನ ಸಾಯಿಸಿದ್ದು ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು, ಅದೇ ಕಾರಣಕ್ಕೆ ನಿಮ್ಗೆಲ್ಲರಿಗೂ ಕೂಡ thanks ಹೇಳಿ ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿ ಎಲ್ರಿಗೂ ಒಂದು ಕ್ಷಣ ಶಾಕ್ ಆಗುತ್ತೆ. ಈ ಕಡೆ ಕಿಟ್ಟಿ ಬಂದ ಅನ್ಕೊಂಡಿದ್ದೆ ರೊಕ್ಕು ಅವಸ್ಕೊಂಡ್ಬಿಡ್ತಾರೆ. ಬಟ್ ಇಲ್ಲಿ ರಾಮಾಚಾರಿಗೆ ರುಕ್ಕು ಕೂಡ ಈ ಒಂದು ಗ್ರೂಪ್ನಲ್ಲಿ ಸೇರ್ಕೊಂಡಿದ್ದಾಳೆ, ಗ್ಯಾಂಗ್ನಲ್ಲಿ ಸೇರ್ಕೊಂಡಿದ್ದಾಳೆ ಅನ್ನೋದು ರಾಮಾಚಾರಿಗೆ ಗೊತ್ತಿಲ್ಲ. ಇಲ್ಲಿ ಯಾವ ಕಾರಣಕ್ಕೆ ನೀನು ರಾಮಾಚಾರ್ಯನ ಸಾಯಿಸೋದಕ್ಕೆ thanks ಹೇಳ್ತಿದ್ಯಾ ಅನ್ನೋ ಒಂದು ಪ್ರಶ್ನೆ ಮುಂದಿಟ್ಟಾಗ ಮಾನ್ಯತಾ, ನನಗೆ ನಿಜವಾಗ್ಲೂ ರಾಮಾಚಾರಿ ಕಂಡ್ರೇನೆ ಆಗೋದಿಲ್ಲ, ಯಾಕಂದರೆ ರಾಮಾಚಾರಿ ರಾಮಾಚಾರಿ ಅಂತ ಮನೆಯಲ್ಲಿ ಎಲ್ಲರೂ ಹೇಳ್ತಾರೆ, ಅಗ್ರಹಾರದಲ್ಲೂ ಅವನ ಧ್ವನಿ ಯಾವಾಗಲೂ ಕೂಡ ಅವನಿಗೆ ಪ್ರಾಮಿನೆನ್ಸು, ಅವನಿಗೆ ಫಸ್ಟ್ ಪ್ರಿಫರೆನ್ಸು, ಇದು ಯಾವುದನ್ನು ಕೂಡ ನನ್ನಿಂದ ಸಹಿಸೋಕೆ ಆಗ್ತಿರ್ಲಿಲ್ಲ. ಅದೇ ಕಾರಣಕ್ಕೋಸ್ಕರನೇ ರಾಮಾಚಾರಿ ಕಥೆಯನ್ನು ನಾನೇ ಮುಗಿಸ್ಬೇಕು ಅಂತ ತುಂಬ ಬಾರಿ ಪ್ರಯತ್ನ ಪಟ್ಟಿದ್ದೆ, ಬಟ್ ನನ್ನಿಂದ ಆಗಿರಲಿಲ್ಲ. ಕೊನೆಗೂ ಅದನ್ನು ನೀವು ಮಾಡಿದರೆ ಅದಕ್ಕೋಸ್ಕರ thanks ಹೇಳಿ ಹೋಗೋಣ ಅಂತ ಬಂದೆ ಅಂತ ಹೇಳಿ ರಾಮಾಚಾರಿ ಹೇಳಿದಾಗ ಅದನ್ನು ನಂಬೋದು ನಿಜವಾಗ್ಲೂ ನವದೀಪ್ಗೆ ತುಂಬಾನೇ ಕಷ್ಟ ಆಗತ್ತೆ. ಏನಿದು, ಇದನ್ನೆಲ್ಲ ನಂಬುವುದಾ, ಇದೆಲ್ಲ ನಿಜನಾ ಅಂತ ನವದೀಪ್ ಕೇಳಿದಾಗ ನಂಬುವುದು ನವದೀಪ್, ಯಾಕಂದ್ರೆ ಇಲ್ಲಿ ನಿಜವಾಗ್ಲೂ ಕಿಟ್ಟಿ ಅವನು ಅವಳಿ ಜವಳಿ ಇದ್ರೂ ಕೂಡ ಕಿಟ್ಟಿ ಮೊದಲು ಆ ಮನೆಯಿಂದ ದೂರ ಇದ್ದ, ಅವನು ಒಬ್ಬ ರೌಡಿ ಆಗಿದ್ದ. ಆದರೆ ಇವನು ನಮ್ಮ ಜೊತೆನೇ ಸೇರಿಕೊಂಡು ರಾಮಾಚಾರಿ ಕತ್ತಿಯನ್ನು ಮುಗಿಸ್ಬೇಕು ಅಂತ ಮೊದಲಿಂದನೂ ಕೈ ಜೋಡಿಸಿದ್ದ. ಆದರೆ ಒಂದು ಕ್ಷಣ ಒಳ್ಳೆಯವನಾಗಿ ನಮಗೆ ಕೈ ಕೊಟ್ಟಿದ್ದ. ಆದರೆ ನಾನು ಒಳ್ಳೆಯವನಾಗಿದ್ದಾನೆ ಅಂತ ಅನ್ಕೊಂಡಿದ್ದೆ, ಆದರೆ ಇವನು ಇನ್ನೂ ಕೂಡ ಒಳ್ಳೆಯವನಾಗಿಲ್ಲ. ಇವನು ಮೊದಲನೇ ಕಿಟ್ಟಿನೇ, ರೌಡಿ ಕಿಟ್ಟಿನೇ. ಹಾಗಾಗಿನೇ ಅವನು ಹೇಳ್ತಿರೋ ವಿಷಯನ ನಂಬಬಹುದು ಅಂತ ಹೇಳಿ ಮಾನ್ಯತಾ ಹೇಳ್ತಾರೆ. ತದನಂತರ ಹೇಗೆ ಮಾಡಿದ್ರಿ, ಎಂತ ಮಾಡಿದ್ರಿ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಕೇಳಿದಾಗ ಇಲ್ಲಿ ಮಾನ್ಯತಾ ತಾವು ಹೇಗೆ ಟ್ರ್ಯಾಪ್ ಮಾಡಿದ್ದು ಅನ್ನೋ ಎಲ್ಲ ವಿಷಯನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ, ಬಿಚ್ಚಿಡ್ತಿದ್ದಾರೆ. ಇಲ್ಲಿ ರಾಜಿ ಅಂತಕ್ಕಂಥ ಒಂದು ಹೆಣ್ಣಂಗಸನ್ನ ನಾವೇ ಅವರಿಂದ ಬಿಟ್ವಿ, ಟ್ರ್ಯಾಪ್ ಮಾಡಿದ್ವಿ. ಅವಳು ರಾಮಾಚಾರಿಯನ್ನ ನಾವು ಹೇಳಿದ ಕಡೆ ಕರ್ಕೊಂಡು ಬಂದ್ಲು. ಕರ್ಕೊಂಡು ಬಂದ್ಮೇಲೆ ನಾವು ಎಲ್ಲರೂ ಕೂಡ ಒಮ್ಮೆಲೆ ಸೇರ್ಕೊಂಡು ನನ್ನ ಅಟ್ಯಾಕ್ ಮಾಡಿ ಅವನ ಕತ್ತಿಯನ್ನ ಮುಗಿಸ್ಬಿಟ್ವಿ ಅಂತ ಹೇಳ್ತಾರೆ. ಖಂಡಿತ ನೀವು ಮಾಡಿದ್ದೆಲ್ಲ ಒಳ್ಳೇದೇ ಆಯಿತು, ನಂಗೆ ತುಂಬಾನೇ ಖುಷಿ ಆಗ್ತದ ಅಂತ ಹೇಳ್ತಾರೆ. ಜೊತೆಗೆ ನನ್ನ ಮನಸ್ಸಲ್ಲಿ ಇಂಥದ್ದೊಂದು ವಿಷಯ ಇತ್ತು ಅನ್ನೋದನ್ನ ನಾನು ನನ್ನ ಹೆಂಡತಿ ರುಕುಗೂ ಕೂಡ ಹೇಳಿಲ್ಲ. ಯಾಕಂದ್ರೆ ಹೆಣ್ಮಕ್ಳು ಬಾಯಿನ ನಂಬೋಕ್ಕಾಗೋದಿಲ್ಲ, ಹೋಗ್ಬಿಟ್ಟು ಚಾರು ಗಿರುಗೆ ಹೇಳ್ಬಿಟ್ರೆ ಏನು ಮಾಡೋದು, ಅದಕ್ಕೋಸ್ಕರನೇ ಅಂತ ಹೇಳ್ತಾರೆ. ಅಷ್ಟರಲ್ಲಿ ರುಕು ಕೂಡ ಬರ್ತಾಳೆ ಕಿಟ್ಟಿ ಅಂತ. ನಿಜವಾಗ್ಲೂ ರಾಮಾಚಾರಿಗೆ ರುಕುನ ನೋಡಿದ ನಿಜವಾಗ್ಲೂ ಶಾಕ್ ಆಗುತ್ತೆ. ರುಕು ಏನಪ್ಪಾ ಇಲ್ಲಿ ಅಂತ, ನೀನ್ ಇಲ್ಲಿ ಯಾಕೆ ಅಂತ ರಾಮಾಚಾರಿ ಕೇಳಿದಾಗ ಅದು ನಿಜವಾಗ್ಲೂ ನಾನೇ ರಾಮಾಚಾರಿಗೆ ಫಸ್ಟ್ ಚುಚ್ಚಿದ್ದು ಗೊತ್ತಾ, ನಿಜವಾಗ್ಲೂ ನಾನು ಅವ್ನ ಕಣ್ಮುಂದೆ ಹೋದಾಗ ಒಂದು ಕ್ಷಣ ಶಾಕ್ ಆಗೋಯ್ತು ಅವನಿಗೆ, ಏನನ್ನ ಕೂಡ ಮಾತಾಡಲಿಲ್ಲ ಗೊತ್ತಾ ಅಂತ ಹೇಳಿದಾಗ ನಿಜವಾಗ್ಲೂ ರಾಮಾಚಾರಿಗೆ ಶಾಕ್ ಆಗುತ್ತೆ, ರುಕ್ಕು ಇಂಥ ಕೆಲಸ ಮಾಡಿಬಿಟ್ಲಾ ಅಂತ. ತದನಂತರ ಇಲ್ಲಿ ರುಕ್ಕು, ನಾನು ಕೂಡ ಇವ್ರದೇ ಒಂದು ಗ್ಯಾಂಗ್ನಲ್ಲಿ ಇದ್ದೀನಿ ರಾಮಾಚಾರಿ, ನಿನಗೆ ವಿಷಯ ಗೊತ್ತಾದರೆ ನೀನು ಎಲ್ಲಿ ಬೈಬಹುದೇನೋ ಅಂತ ನಾನು ಹೇಳಿರಲಿಲ್ಲ ಅಷ್ಟೇ ಅಂತ ಹೇಳ್ತಾರೆ. ನಂತರ ನನಗೆ ಚಾರು ಬಗ್ಗೆ ತುಂಬಾ ಸಿಟ್ಟಿತ್ತು, ಆ ಸೀಡನ್ನು ತೀರಿಸ್ಕೋಬೇಕಿತ್ತು. ಅವಳು ರಾಮಾಚಾರಿನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ಲು. ಅಂದಮೇಲೆ ಅವಳ ಪ್ರಾಣ ತೆಗೆಯೋಕ್ಕಿಂತ ರಾಮಾಚಾರಿ ಪ್ರಾಣನ ತೆಗೆದ್ರೆ ಖಂಡಿತವಾಗ್ಲೂ ಕೂಡ ಅವಳು ಕುಸ್ತು ಹೋಗ್ತಾಳೆ, ಅವಳು ಬದುಕಿದ್ದು ಕೂಡ ನಿಜವಾಗ್ಲೂ ಸತ್ತ ಅಂತೆ ಆಗ್ಬಿಡ್ತಾಳೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಅದೇ ಕಾರಣಕ್ಕೆ ರಾಮಾಚಾರಿ ಕತ್ತಿಯನ್ನು ಮುಗಿಸೋದಕ್ಕೆ ಮಾನ್ಯತಾ ಮೇಡಮ್ ಜೊತೆ ನಾನು ಜಾಯಿನ್ ಆದೆ ಅಂತ ಹೇಳ್ತದಾಳೆ. ಇತ್ತ ಕಡೆ ಮಾನ್ಯತಾ ಕೂಡ ನನ್ನ ಸ್ವಲ್ಪ ಹೊಗ್ಳು ರುಕ್ಕು, ನಾನು ಕೂಡ ಮಾಡಿಲ್ವಾ ಅಂತೆಲ್ಲ ಮಾನ್ಯತಾ ಹೇಳ್ತಿದ್ದಾರೆ. ಹೌದು, ಮಾನ್ಯತಾ ಮೇಡಮ್ ಇದೆಲ್ಲವನ್ನ ಕೂಡ ಪ್ಲಾನ್ ಮಾಡಿದ್ದು ಅಂತ ರುಕ್ಕು ಹೇಳ್ತಾಳೆ. ನಂತರ ಇಲ್ಲಿ ಪಾಪ ಒಂದು ಗಂಡ್ಸ್ ಕೂಡ ಇದೆ, ಅವರು ಕೂಡ ಇದ್ರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಇಲ್ಲಿ GK ಹೇಳಿದಾಗ ಹೌದು ಹೌದು ನವದೀಪ್ ಕೂಡ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ತದನಂತರ ಇತ್ತ ಕಡೆ ರಾಮಾಚಾರಿ ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥ ಮಾನ್ಯತಾ ಕಿಟ್ಟಿ ಅಂತ ಅನ್ಕೊಂಡಿದ್ದೆ, ನಿನ್ನಿಂದ ನನಗೊಂದು ಕೆಲಸ ಆಗಬೇಕು ಕಿಟ್ಟಿ, ಮಾಡ್ಕೊಡ್ತೀಯಾ ಅಂತ ಕೇಳ್ತಾರೆ. ಏನದು ಅಂದಾಗ ನನ್ನ ಮಗಳು ನನ್ನ ಮನೆಗೆ ಬರೋ ಹಾಗೆ ಮಾಡಬೇಕು, ಹಾಗೆ ಅವಳು ಹೊಟ್ಟೆಲಿರ್ತಕ್ಕಂಥ ರಾಮಾಚಾರಿ ಮಗು ಕತೆ ಕೂಡ ಮುಗಿಬೇಕು ಅಂದಾಗ ಒಂದು ಕ್ಷಣ ಎದೆ ಜಲ್ಲನ್ಬಿಡತ್ತೆ ರಾಮಾಚಾರಿಗೆ. ಆದರೆ ಅದನ್ನು ತೋರಿಸ್ಕೊಳ್ಳೋಕೆ ಹೋಗೋದಿಲ್ಲ. ಸರಿ ಆಯಿತು, ನಿಮ್ಮ ಮಗಳನ್ನ ನಿಮ್ಮ ಮನೆಗೇನೋ ಕಳಿಸ್ಕೊಡ್ತೀನಿ, ಆ ರೀತಿ ಕೆಲಸ ಮಾಡ್ತೀನಿ, ಬಟ್ ಮಗು ವಿಶ್ವ ನನಗೆ ಸಂಬಂಧಪಟ್ಟಿದ್ದಲ್ಲ, ನೀವೇ ನೋಡ್ಕೊಳ್ಳಿ ಅಂತ ಹೇಳ್ಬಿಡ್ತಾರೆ. ಇದ್ದ ಕಡೆ ಮುರಾರಿ ಮತ್ತೆ ಚಾರು ಇಬ್ರು ಕೂಡ ರಾಮಾಚಾರಿಗೋಸ್ಕರನೇ ವೇಟ್ ಮಾಡ್ತಿರ್ತಾರೆ. ಈ ಕಡೆ ಮುರಾರಿ ಅಂತೂ ರುಕ್ಕು ಇಂದಾನೆ ಇಷ್ಟೆಲ್ಲ ಆಗಿದ್ದು, ಅವಳು ಮನೆಯಿಂದ ಆಚೆ ಕರ್ಕೊಂಡು ಹೋಗಿದ್ರಿಂದಾನೇ ಇಷ್ಟೆಲ್ಲ ಸಂಭವಿಸಿದ್ದು, ಆ ರುಕ್ಕು ಸರಿ ಇಲ್ಲ ಹಾಗೆ ಹೀಗೆ ಅಂತಿರ್ತಾರೆ. ಆ ರೀತಿ ಎಲ್ಲ ಮಾತಾಡ್ಬೇಡ, ಕಿಟ್ಟಿ ಸಾವಾಗಿದೆ ಅಂದಾಗ ನಿಜವಾಗ್ಲೂ ರಾಮಾಚಾರಿ ಬದುಕಿದ್ದಾನೆ ಅನ್ನೋ ಖುಷಿ ಎಷ್ಟಾಯ್ತು, ಅಷ್ಟೇ ಸಂಕಟ ಆಯಿತು. ಒಂದು ಗಂಡನ್ನ ಕಳ್ಕೊಂಡು ವಿಧವೆ ಆಗೋದು ಎಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತದೆ ಅಂತ ಚಾರು ಹೇಳ್ತಿದ್ದಾಳೆ. ಅದ್ರ ನಡುವೆ ರಾಮಾಚಾರಿ ಅಲ್ಲಿಗೆ ಬರ್ತಾನೆ. ರಾಮಾಚಾರಿ ಬರ್ತಿದ್ದಾಗೆ ಎಲ್ಲಿ ಹೋಗಿದ್ದೆ ರಾಮಾಚಾರಿ ಅಂದಾಗ, ನನ್ನ ತಮ್ಮನ ಕತೆ ಮುಗಿಸಿದ್ರಲ್ವ, ಅವ್ರನ್ನ ನೋಡೋಕೆ ಹೋಗಿದ್ದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅಲ್ಲಿ ಅವರು ಎಲ್ಲ ಎಂಥ ಪ್ಲಾನ್ ಮಾಡಿದ್ರು ಗೊತ್ತಾ ನನ್ನನ್ನು ಮುಗಿಸೋದಕ್ಕೆ, ಆದರೆ ನನ್ನ ತಮ್ಮ ಬಲಿ ಆಗ್ಬಿಟ್ಟ. ಆದರೆ ನಿಜವಾಗ್ಲೂ ಶಾಕ್ ಆಗಿದ್ದು ಆ ರುಕ್ಕುನ ನೋಡಿ ಅಂತ ಹೇಳಿದಾಗ, ಏನು ಹೇಳ್ತಿದ್ಯಾ ಅಂತ ಚಾರು ಮತ್ತೆ ಮುರಾರಿ ಕೇಳಿದಾಗ, ಹೌದು ರುಕ್ಕು ಕೂಡ ಅವ್ರ ಜೊತೆ ಕೈ ಜೋಡಿಸಿದಾಳೆ, ಅವಳೇ ಅಂತೆ ಮೊದಲು ರಾಮಾಚಾರಿ ಅನ್ಕೊಂಡು ತನ್ನ ಗಂಡನ್ನ ಚುಚ್ಚಿ ಸಾಯಿಸಿದಾಳೆ ಅಂತ ರಾಮಾಚಾರಿ ಹೇಳಿದಾಗ, ಅಯ್ಯೋ ಎಂಥ ಪಾಪಿ, ನನ್ನ ಮೇಲಿರೋ ಸಿಟ್ಟಿಗೆ ಅವಳು ಇಂಥ ಕೆಲಸ ಮಾಡೋದ, ಅವಳು ಸಂಸಾರನ ಸರಿಪಡಿಸಿದ್ವಿ, ಅವರನ್ನ ಒಂದು ಮಾಡಿದ್ವಿ, ಕೃತಜ್ಞತೆ ಹೇಳೋದು ಬೇಡ, ಅಂಥದ್ರಲ್ಲಿ ಇಂಥ ಪಾಪದ ಕೆಲಸ ಮಾಡೋದ, ತನ್ನ ಗಂಡನ್ನೇ ಸಾಯಿಸ್ಬಿಟ್ಲಲ್ಲ ದ್ವೇಷ ಇಟ್ಕೊಂಡು ಅಂತ ಚಾರು ಕಣ್ಣೀರು ಹಾಕ್ತಾರೆ. ಇದೆಲ್ಲದರ ನಡುವೆ ಚಾರು ಮತ್ತು ಕಿಟಿ ರಾಮಾಚಾರಿ ಸೇರ್ಕೊಂಡು ಹೊಸದೊಂದು ಪ್ಲಾನ್ ಮಾಡ್ತಾರೆ. ಅದ್ರ ಪ್ರಕಾರವಾಗಿ ಅದ ಕಡೆ ಮಾನ್ಯತಾ, ರುಕು ಹಾಗೆ ನವದೀಪ್ ಮೂವರು ಕೂಡ ಇರ್ಬೇಕಿದ್ರೆ ಮಾನ್ಯತಾಗೊಂದು ಕಾಲ್ ಬರುತ್ತೆ. ಇಲ್ಲಿ ಚಾರು ಕಣ್ಣೀರು ಹಾಕೊಂಡು, ಅಮ್ಮ ನನ್ನ ಗಂಡ ತೀರಿ ಹೋಗ್ಬಿಟ್ಟ, ನಿನ್ನ ಮಡ್ಲಲ್ಲಿ ಮಲಗಿ ಅಳ್ಬೇಕು ಅನಿಸ್ತಿದೆ, ಬರ್ತೀಯ ಅಂದಾಗ ಖಂಡಿತ ಬೇಬಿ ಬಂದೇ ಬರ್ತೀನಿ ಅಂತಾರೆ. ನಾನು ನಿನ್ನ ಜೊತೆ ಬಂದ್ಬಿಡ್ತೀನಿ ಅಮ್ಮ, ನನಗಿಲ್ಲಿರೋಕೆ ಆಗ್ತಿಲ್ಲ ಅಂತ ಚಾರು ಹೇಳಿದಾಗ ಖಂಡಿತ ಬೇಬಿ ಬರ್ತೀನಿ ಅಂತ ಹೇಳಿ ಮಾನ್ಯತಾ ಒಪ್ಕೋತಿದ್ದಾರೆ. ಹಾಗಿದ್ರೆ ಮನೆಗೆ ಬರೋ ಮಾನ್ಯತಾಗೆ ಏನು ಮಾಡೋಕೆ ರೆಡಿ ಆಗಿರ್ಬೋದು ಚಾರು ಮತ್ತೆ ಚಾರಿ? ಎಲ್ಲದಕ್ಕೂ ಕೂಡ ಮೀರಿ ಏನಾದರೂ ಕಿಟಿ ಕೂಡ ಬದುಕಿದಾರಪ್ಪ, ಅಚ್ಚುರಿ ಆಗತ್ತೆ ಏನಾದರೂ ಬದುಕ್ಬಿಟ್ರೆ. ಕಥೆಯಲ್ಲಿ ಅಂತ ಟ್ವಿಸ್ಟ್ ಕೊಟ್ಟರು ಕೂಡ ಅಚ್ಚುರಿ ಇಲ್ಲ. ಏನಾಗ್ತದೆ ತಿಳ್ಕೊಬೇಕು ಅಂದರೆ
ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.